ನಮಸ್ಕಾರ. ಈ ರಾಶಿ ನಕ್ಷತ್ರದವರು ಮದುವೆ ಆದ ನಂತರ ಖಂಡಿತವಾಗ್ಲೂ ಏಳ್ಗೆ ಅಭಿವೃದ್ಧಿ ಕಂಡೇ ಕಾಣ್ತಾರೆ. ಯಶಸ್ಸು, ಕೀರ್ತಿ, ನೇಮ್ ಅಂಡ್ ಫೇಮ್, ಉದ್ಯೋಗದಲ್ಲಿರ್ಬೋದು, ಸಂಸಾರದಲ್ಲಿರ್ಬೋದು, ಬಿಸ್ನೆಸ್ ವಿಚಾರದಲ್ಲಿರ್ಬೋದು, ರಾಜಕೀಯದಲ್ಲಿರ್ಬೋದು, ಫಿಲಿಮ್ ಲ್ಯಾಂಡಲ್ಲಿರ್ಬೋದು, ಯಾವುದೇ ಕ್ಷೇತ್ರದಲ್ಲಿ ಇರ್ಬೋದು, ಏಳ್ಗೆ ಅಭಿವೃದ್ಧಿಗಳು ಖಂಡಿತವಾಗ್ಲೂ ಕಂಡೇ ಕಾಣ್ತಾರೆ. ಈ ರಾಶಿ ನಕ್ಷತ್ರದ ಎಸ್ಪೆಷಲಿ ಹೆಣ್ಮಕ್ಳು ಅಂತ ಇಂಥವ್ರ ಮನೆಗೆ ಹೋಗಲ್ಲ, ಒಳ್ಳೆ ಶ್ರೀಮಂತರು ಮನೆಗೆ ಹೋಗ್ತಾರೆ. ಇವರು ಯಾರ ಮನೆಗೆ ಹೋಗ್ತಾರೋ, ಈ ಹೆಣ್ಮಕ್ಳು ಮದುವೆ ಮಾಡ್ಕೊತಾರೋ ಆ ಮನೆ ಖಂಡಿತವಾಗ್ಲೂ ಏಳ್ಗೆ ಅಭಿವೃದ್ಧಿ ಆಗೇ ಆಗುತ್ತೆ. ಈ ರಾಶಿ ನಕ್ಷತ್ರದ ಗಂಡು ಮಕ್ಕಳು ಇದ್ರೂ ಅಷ್ಟೇ, ಮದುವೆ ಆದ ನಂತರ ಜೀವನದಲ್ಲಿ ಏಳ್ಗೆ ಅಭಿವೃದ್ಧಿ ಉನ್ನತ ಮಟ್ಟಕ್ಕೆ ಹೋಗೇ ಹೋಗ್ತಾರೆ. ಇವರು ಸ್ವಲ್ಪ ಸೂಕ್ಷ್ಮ ಸ್ವಭಾವದವರು, ಸೆನ್ಸಿಟಿವ್, ಅತಿ ಸೂಕ್ಷ್ಮ ಸ್ವಭಾವದವರು, ಸೆನ್ಸಿಟಿವ್ ಪರ್ಸನ್ಸ್ ಅಂತೀವಿ. ಕಣ್ಣೀರು ಹಾಕೋದು ಹಂಗೆ ಕಣ್ಣೀರು ಹಾಕ್ಬಿಟ್ರೆ ಅಷ್ಟೇ ಕಣ್ಣೀರು ಹಾಕ್ತಾರೆ, ಖುಷಿಯಿಂದ ಇದ್ದರೆ ಅಷ್ಟೇ ಖುಷಿಯಿಂದ ಇರ್ತಾರೆ, ಧರ್ಮದಿಂದ ಇದ್ದರೆ ನ್ಯಾಯದಿಂದ ಇರ್ತಾರೆ. ನೀವು ಇವ್ರಿಗೆ ಟ್ರಿಗರ್ ಮಾಡಿಸಿದ್ರೆ ಅಷ್ಟೇ ಸಿಟ್ಟು, ಕೋಪ, ಹಠ ಸಿಕ್ಕಾಬಟ್ಟೆ ಬಂದ್ಬಿಡುತ್ತೆ. ಸಿಕ್ಕಾಬಟ್ಟೆ will power ಜಾಸ್ತಿ, ಸಿಕ್ಕಾಬಟ್ಟೆ ಧೈರ್ಯ ಜಾಸ್ತಿ. ಎಷ್ಟೇ ಜನ ಗುಂಪಿನಲ್ಲಿದ್ದರೂ ಇವರೇ ಲೀಡರ್ ಆಗಿ ಕಾಣ್ತಾರೆ. ಇವರು ಮಾತುಗಳೇ ಖಡಕ್ ಮಾತುಗಳು, ನೇರ ನುಡಿ ಮಾತುಗಳು. ತುಂಬ ಸೂಕ್ಷ್ಮ ಸ್ವಭಾವದವರು, ತುಂಬ ಸೆನ್ಸಿಟಿವ್ ಇರ್ತಾರೆ. ಯೋಚನೆ ಮಾಡಿದರೆ ಬರೀ ನೆಗೆಟಿವ್ ಯೋಚನೆ ಮಾಡೋದು, ಇಲ್ಲಾಂದರೆ ಬರೀ ಪಾಸಿಟಿವ್ ಯೋಚನೆ ಮಾಡೋದು. ಎಲ್ಲ ವಿಚಾರದಲ್ಲೂ ಈ ರಾಶಿಯವರು ಭಾಳ ಎಕ್ಸಲೆಂಟು. ಬಟ್ ಇವ್ರಿಗೆ ಈ ಟ್ರಿಗರ್ ಮಾಡಿಸೋದು, ಕೊಂಕಾಡೋದು, ಹಿಂದೆ ಮುಂದೆ ಆಡ್ಕೊಳೋದು ಇದೆಲ್ಲ ಇವ್ರಿಗೆ ಇಷ್ಟ ಆಗಲ್ಲ. ಮದುವೆ ಆದ ನಂತರ ಜೀವನದಲ್ಲಿ ಏಳಿಗೆ ಅಭಿವೃದ್ಧಿಗಳು ಕಂಡೇ ಕಾಣ್ತಾರೆ. ಶ್ರೀಮಂತರು ಮನೆಗೆ ಈ ರಾಶಿ ನಕ್ಷತ್ರದವರು ಹೋಗ್ತಾರೆ. ಹೆಣ್ಮಕ್ಳು ಈ ಯಾರ ಮನೆಗೆ ಹೋಗ್ತಾರೋ ಆ ಮನೆ ಖಂಡಿತವಾಗ್ಲೂ ಏಳಿಗೆ ಅಭಿವೃದ್ಧಿಗಳು ಆಗೇ ಆಗುತ್ತೆ, ಗಂಡು ಮಕ್ಕಳಾಗಲಿ ಹೆಣ್ಣು ಮಕ್ಕಳಾಗಲಿ. ಬಟ್ ಆದರೆ ಇವ್ರ ಹತ್ರ ಗಂಡನೂ ಸರಿ ಇರಬೇಕು, ಹೆಂಡತಿನೂ ಸರಿ ಇರಬೇಕು. ಯಾಕೆಂದರೆ ಇವರು ಸಖತ್ತು ಸೂಕ್ಷ್ಮ ಸ್ವಭಾವದವರು. ಕರೆಕ್ಟಾಗಿದ್ದರೆ ಕರೆಕ್ಟು, ಇಲ್ಲ ಅಂತಂದರೆ ಇವರು ಕಠೋರವಾದ ಮಾತುಗಳು ಬಂದ್ಬಿಡುತ್ತೆ, ಇಲ್ಲಾಂದರೆ ಜಗಳ, ಕಲಹ, ಮನಸ್ತಾಪ ಸಿಕ್ಕಾಬಟ್ಟೆ ಬಂದ್ಬಿಡುತ್ತೆ. ಯಾವುದಪ್ಪ ಅದು ರಾಶಿ ನಕ್ಷತ್ರ ಅಂತಂದರೆ ವೃಶ್ಚಿಕ ರಾಶಿ, ಅನುರಾಧ ನಕ್ಷತ್ರ, ಮಹಾನಕ್ಷತ್ರ ಅಂತೀವಿ.
ಮದುವೆಯಾದ ನಂತರ ಜೀವನದಲ್ಲಿ ಏಳಿಗೆ ಅಭಿವೃದ್ಧಿ ಹೊಂದುವ ಏಕೈಕ ರಾಶಿ ನಕ್ಷತ್ರ ಯಾವುದಪ್ಪ ಅಂದರೆ ವೃಶ್ಚಿಕ ರಾಶಿ, ಅನುರಾಧ ನಕ್ಷತ್ರ. ಯಾಕೆಂದರೆ ಇವರು ಅಷ್ಟೇ ಹೊಂದ್ಕೊತಾರೆ, ಎಷ್ಟು ಹೊಂದ್ಕೊಬೇಕಾ ಅಷ್ಟೇ ಹೊಂದ್ಕೊತಾರೆ. ಹೊಂದ್ಕೊಂಡ್ಲಿಲ್ಲ ಅಂತಂದರೆ ಆ ಮನೇಲಿ ಇರೋದೇ ಇಲ್ಲ ಇವರು. ನೀವೇನೇ ತಿಪ್ಪುರ್ಲಾಗ ಹಾಕಿದ್ರೂ ಆಗಲ್ಲ, ನಾನು ಇರಲ್ಲ, ಆ ಮನೆಗೆ ಹೋಗಲ್ಲ, ನಾನು ಸಂಸಾರ ಮಾಡಲ್ಲ ಅಂದ್ಬಿಡ್ತಾರೆ. ಯಾಕೋ ಗೊತ್ತಿಲ್ಲ, ಈ ಒಂದು ರಾಶಿ ನಕ್ಷತ್ರದವರಿಗೆ ಅಷ್ಟೇ ಏಳಿಗೆ ಅಭಿವೃದ್ಧಿಗಳು ಇದ್ದೇ ಇರುತ್ತೆ. ಬಟ್ಟು ಒಂದು ಸರಿ ಆಚೆ ಬಂದುಬಿಟ್ರೆ ಸಂಸಾರದಿಂದ ಆಚೆ ಯಾವುದೇ ಕಾರಣಕ್ಕೂ ಅವ್ರ ಮನೆಗೆ ಹೋಗಲ್ಲ ಅಂತಾರೆ ಈ ಒಂದು ರಾಶಿ ನಕ್ಷತ್ರದವರು. ನಮಸ್ಕಾರ.